ಅಂಕಲ್.
ವಾ ಪ್ರೀತಮ್, ಬಾ ಒಳಗಡೆ ಬಾ ಬಾ ಕೂತ್ಕೋ.
ಏ ಪರವಾಗಿಲ್ಲ ಪರವಾಗಿಲ್ಲ. ಅಂಕಲ್, ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಾಗಿತ್ತು.
ಎಲ್ಪ ಏನು ಹೇಳ?
ಇವತ್ತು ನನ್ನ second P U results announce ಆಗಿದೆ.
ಹಾಂ, ಏನಾಯ್ತು?
ಫೇಲ್ ಆಗಿಬಿಟ್ಟೆ.
ಓ ಪ್ರೀತಮ್, ಸಾರಿ ಕಣ, ಬೇಜಾರು ಮಾಡ್ಕೊಂಬೇಡ ಬಿಡು.
ನೀವು ತೊಗೊಂಡಷ್ಟು ಕೂಲಾಗಿ ನಮ್ಮ ಅಪ್ಪನೂ ತೊಗೊಬೇಕಲ್ಲ ಅಂಕಲ್. ನನ್ನ ರಿಸಲ್ಟ್ಸ್ ಬಗ್ಗೆ ಅವ್ರಿಗೆ ಗೊತ್ತಾದರೆ ನಾನು ಏನು ಮಾಡ್ತಾರೋ ಏನೋ. ಹೆಂಗಾದ್ರೂ ನೀವೇ ನಮ್ಮ ಅಪ್ಪಗೆ ತಿಳಿಸ್ಬೇಕು ಅಂಕಲ್, ಪ್ಲೀಸ್.
ಸರಿ, ನೀನೇನು ಟೆನ್ಷನ್ ತೊಗೊಂಬೇಡ, ನಾನು ಹೆಂಗೋ ಮ್ಯಾನೇಜ್ ಮಾಡ್ತೀನಿ. ನೀನೊಂದು ಕೆಲಸ ಮಾಡು, ನಿಮ್ಮಪ್ಪನೇ ಫೋನ್ ಮಾಡಿ ಮನೆಗೆ ಬಾ ಅಂತ ಕರೆಯೋರ್ಗೂ ಮನೆಗೆ ಬರೋಕ್ಕೆ ಹೋಗ್ಬೇಡ. ಅಲ್ಲಿವರೆಗೂ ನೀನು ನಮ್ಮನೇಲೇ ಇರು, ಆಯಿತಾ?
ಆಯ್ತು ಅಂಕಲ್.
ಹ್ಞೂ, ನಾನು ಈಗಲೇ ಹೋಗಿ ನಿಮ್ಮ ಅಪ್ಪನ ಹತ್ರ ಮಾತಾಡ್ಕೊಂಡು ಬರ್ತೀನಿ. ಹಾಂ ಸರಿ. ದಿಲೀಪ,
ಬಾರೋ, ಕೂತ್ಕೊಳ್ಳೋ.
ಲೋ ದಿಲೀಪ, ವಿಷಯ ಗೊತ್ತಾಯ್ತನಾ?
ಏನು?
ಇವತ್ತು ನಿನ್ನ ಮಗನ ರಿಸಲ್ಟ್ ಇರಬೇಕಲ್ವಾ?
ಹೋಗಿದ್ದಾನೆ. ಅವನು ಏನಾದರೂ ಫೈಲ್ ಆಗಿ ಮನೆಗೆ ಬಂದರೆ ಕೈಕಾಲು ಮುರಿದಾಕ್ಬಿಡ್ತೀನಿ.
ಫೇಲ್ ಆಗಿದ್ದಿದ್ರೆ ಪರವಾಗಿಲ್ಲ, ಪಾಸ್ ಆಗಿರೋದೇ ಈಗ ಪ್ರಾಬ್ಲಮ್ ಆಗಿದೆ.
ಪಾಸ್ ಆಗಿರೋದು ಪ್ರಾಬ್ಲಮ್ಮ? ಏನೋ ಹೇಳ್ತಾ ಇದೀಯಾ?
ಪಾಸ್ ಆಗಿರೋ ಖುಷಿಯಲ್ಲಿ ಪ್ರೀತಮ್ಮು ಅವ್ರ ಫ್ರೆಂಡ್ಸ್ ಎಲ್ಲ ಪಬ್ಗೆ ಪಾರ್ಟಿ ಮಾಡಕ್ಕೆ ಹೋಗಿದ್ರಂತೆ ಕಣೋ. ಆ ಪಬ್ಬಲ್ಲಿ ಏನು ಗಲಾಟೆ ಆಯ್ತೋ ಗೊತ್ತಿಲ್ಲ, ಪೊಲೀಸವ್ರು ಬಂದು ಸ್ಟೇಷನ್ ಕರ್ಕೊಂಡು ಹೋಗಿದಾರಂತೆ.
ಸ್ಟೇಷನ್ಗ?
ಅಷ್ಟೇ ಅಲ್ಲ ಕಣೋ, ಇವ್ರ ಫ್ರೆಂಡ್ಸ್ ಪೈಕಿ ಇಬ್ರು ಹುಡುಗಿರು ಇದ್ರಂತೆ. ಆ ಹುಡುಗಿರು ಅವ್ರ ಮನೆಗೆ ಎಲ್ಲಿ ವಿಷಯ ಗೊತ್ತಾಗ್ಬಿಡುತ್ತೋ ಅಂತ ತಪ್ಪೆಲ್ಲ ಹುಡುಗರ ಮೇಲೆ ಹಾಕ್ಬಿಟ್ಟು ಅವ್ರು ಎಸ್ಕೇಪ್ ಆಗ್ಬಿಟ್ರಂತೆ ಕಣೋ.
ನಾನು ನಂಬಲ್ಲ, ನನ್ನ ಮಗ ಅಂತ ನಲ್ಲ ಕಣೋ.
ಲೋ, ನನ್ನ ಮಗ ಬಂದು ಈ ವಿಷಯ ನನ್ನ ಹತ್ರ ಹೇಳಿದಾಗ ನಾನು ನಂಬಲಿಲ್ಲಪ್ಪ.
ನಿನ್ನ ಮಗನ ಕೇಳು ಯಾವ ಸ್ಟೇಷನಲ್ಲಿ ಇದ್ದಾರೆ ಅಂತ, ನಾನು ಹೋಗಿ ಕರ್ಕೊಂಬರ್ತೀನಿ.
ಸರಿ, ಈಗಲೇ ನನ್ನ ಮಗನ ಫೋನ್ ಮಾಡಿ ವಿಚಾರಿಸ್ತೀನಿ ಇರು. ಹಲೋ ರೋಹಿತ್, ಪ್ರೀತಮ್ ಯಾವ ಸ್ಟೇಷನಲ್ಲಿರೋದು? ಏನೋ ಪೊಲೀಸವರು ಸ್ಟೇಷನ್ ಕರ್ಕೊಂಡೋಗಿರೋದು ಪ್ರೀತಮ್ನಲ್ವಾ? ಪ್ರಥಮ್ನ? ಓ, ಫೇಲ್ ಆಗಿರೋದು ಪ್ರೀತಮ್ಮ? ಲವ್, ನೀನು ಎರಡು ವಿಷಯನೂ ಒಟ್ಟಿಗೆ ಹೇಳಿ ನಾನು ಕನ್ಫ್ಯೂಸ್ ಮಾಡಿಬಿಟ್ಟೆ. ನಾನು ವಿಷಯ ತಿಳಿಸೋಣ ಅಂತ ದಿಲೀಪ್ ಮನೆಗೆ ಬಂದೆ. ಸರಿ, ಫೋನ್ ಇಡು, ಮತ್ತೆ ಮಾಡ್ತೀನಿ ನಾನು. ಲೋ ದಿಲೀಪ, ಸ್ಟೇಷನ್ಗೆ ಕರ್ಕೊಂಡೋಗಿರೋದು ನಿನ್ನ ಮಗ ಪ್ರೀತಮ್ನಲ್ವಂತೋ ಪ್ರಥಮ್ನಂತೆ. ಫೇಲ್ ಆಗಿರೋದು ನಿನ್ನ ಮಗ ಪ್ರೀತಮ್ಮ.
ಹಂಗಾದ್ರೆ ಪ್ರೀತಮ್ನ ಸ್ಟೇಷನ್ ಕರ್ಕೊಂಡು ಹೋಗಿಲ್ವಾ?
ಇಲ್ಲ ಇಲ್ಲ, ಪ್ರೀತಮ್ನ ಕರ್ಕೊಂಡೋಗಿಲ್ಲ.
ಅವನ ಮೇಲೆ ಕೇಸ್ ಗೀಸು ಏನು ಹಾಕಿಲ್ಲ ತಾನೆ?
ಏ ಇಲ್ಲಪ್ಪ, ಪ್ರೀತಮ್ ಮೇಲೆ ಯಾವ ಕೇಸು ಆಗಿಲ್ಲ, ಕೇಸೆಲ್ಲ ಪ್ರಥಮ್ ಮೇಲೆ ಆಗಿರೋದು. ಫೇಲ್ ಆಗಿರೋದು ನಿನ್ನ ಮಗ ಪ್ರೀತಮ್ಮ.
ಫೇಲ್ ಆದ್ರೆ ಆಗಲಿ ಬಿಡು, ಒಂದು ವರ್ಷ ತಾನೆ, ಮತ್ತೆ ಎಕ್ಸಾಮ್ ಬರೆದು ಪಾಸ್ ಮಾಡ್ಕೋಬೋದು.
ಹಾಂ ಕರೆಕ್ಟು.
ಕೇಸು ಗೀಸು ಆಗಿದ್ರೆ ಲೈಫ್ ಲಾಂಗ್ ವೇಸ್ಟ್ ಆಗ್ತಾ ಇತ್ತು.
ಮತ್ತೆ ಅವನ ಲೈಫೇ ಹಾಳಾಗ್ಬಿಡ್ತಾಯ್ತಲ್ಲಪ್ಪ. ಅಯ್ಯೋ
ಅಬ್ಬಾ, ದೇವರು ದೊಡ್ಡವನು, ನಮ್ಮ ಪ್ರೀತಮ್ಗೇನು ಆಗಿಲ್ವಲ್ಲ.
ಲೋ ದಿಲೀಪ, ಇವತ್ತು ನಿಜವಾಗ್ಲೂ ಆ ದೇವರೇ ನಿನ್ನ ಕಾಪಾಡ್ದ ಕಣೋ. ಫಸ್ಟು ಪ್ರೀತಮ್ಗೆ ಫೋನ್ ಮಾಡು, ಪಾಪ ಫೇಲ್ ಆಗಿರೋ ಬೇಜಾರಲ್ಲಿ ಎಲ್ಲಿದಾನೋ ಏನೋ.
ಹೌದಾ? ಈಗಲೇ ಫೋನ್ ಮಾಡ್ತೀನಿ ಇರು.
ಹಲೋ.
ಹಲೋ ಪ್ರೀತಮ್, ಎಲ್ಲಿದ್ಯಪ್ಪ?
ಅಪ್ಪ, ಸಾರಿ ಅಪ್ಪ, ಫೇಲ್ ಆಗಿಬಿಟ್ಟೆ.
ಮಂಜಾನ ಅದು ಬಂದು ಎಲ್ಲ ಹೇಳಿದ್ದಾರೆ, ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡ. ಎಕ್ಸಾಮ್ ಏನೋ ಮುಂದಿನ ವರ್ಷ ಬರೆದು ಪಾಸ್ ಮಾಡ್ಕೊಂಡ್ರೆ ಆಯ್ತು ಬಿಡು. ನಿನ್ನ ಅಮ್ಮನಿಗೆ ಹೇಳಿ ನೀನು ಇಷ್ಟಪಡೋ ಜಾಮೂನು ಕ್ಯಾರೆಟ್ ಎಲ್ಲ ಎಲ್ಲ ಮಾಡ್ತೀನಿ, ಬೇಗ ಬಾ.
ಸರಿ ಸರಿ ಆಯ್ತಪ್ಪ, ಬರ್ತೀನಿ.